ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ಖಾಸೀಮಪ್ಪ ಗುಂಜಹಳ್ಳಿ, ರಿಯಲ್ ಕೋಚಿಂಗ್ ಕ್ಲಾಸಸ್ ಸಿಂಧನೂರು ವತಿಯಿಂದ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ ಹಾಗೂ ಸ್ಪರ್ಧಾ ಮಿತ್ರರೇ, ಇವತ್ತಿನ ಒಂದು ತರಗತಿ ಬಂದ್ಬಿಟ್ಟು ಯಾದಗಿರಿ ಜಿಲ್ಲೆಯ ಪ್ರಾಮುಖ್ಯತೆ ಅಥವಾ Importance of yadagiri district ಅಂತೇಳಿ ಅದರಲ್ಲಿ ಪ್ರಮುಖವಾದಂಥ 10 ಪ್ರಶ್ನೆಗಳನ್ನು ಇವತ್ತು ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಎಸ್, ಮೊದಲನೇ ಪ್ರಶ್ನೆ ನೀವೆಲ್ಲರೂ ನೋಡ್ತಾ ಇದ್ದೀರಾ. ಏನಿದೆ ಮೊದಲನೇ ಪ್ರಶ್ನೆ? ಯಾದಗಿರಿ ಜಿಲ್ಲೆ ಯಾವ ರಾಜ್ಯದಲ್ಲಿ ಕಂಡು ಬರುತ್ತೆ ಅಂತ ಆಗಬೇಕದು ಇದು, ಯಾಕಂದ್ರೆ ಬೇಸಿಕ್ ಕ್ವಶನ್ಸ್ ಇವೆಲ್ಲ. ಎಸ್, ಯಾವ ಸ್ಥಿತಿಯಲ್ಲಿದೆ ಅಲ್ಲ, ಅದು ಯಾವ ರಾಜ್ಯದಲ್ಲಿ ಇದೆ ಅದು ಅಷ್ಟೇ ಇರಬೇಕು. ರೈಟ್, ಪ್ರಶ್ನೆ ನಿಮ್ಗೆಲ್ಲರೂ ನೋಡಿರ್ತೀರಿ. ಎಸ್, ತಮಿಳುನಾಡು, ಕರ್ನಾಟಕ, ಆಂಧ್ರ ಪ್ರದೇಶ, ಮಹಾರಾಷ್ಟ್ರ. ಸರಿಯಾದಂಥ ಉತ್ತರದಲ್ಲಿ ಕರ್ನಾಟಕದಲ್ಲಿದೆ ಯಾದಗಿರಿ ಡಿಸ್ಟಿಕ್ಕು. ರೈಟ್, ಮುಂದಿನ ಪ್ರಶ್ನೆಗೆ ಹೋಗೋಣ. ಮುಂದಿನ ಪ್ರಶ್ನೆಗೆ ಹೋಗೋಣ. ಎಸ್, ಮುಂದಿನ ಪ್ರಶ್ನೆ ಏನಿದೆ ನೋಡ್ರಿ. ಎರಡನೇ ಪ್ರಶ್ನೆ, ಯಾದಗಿರಿ ಜಿಲ್ಲೆಯನ್ನು ಯಾವ ವರ್ಷದಲ್ಲಿ ಹೊಸ ಜಿಲ್ಲೆಯಾಗಿ ಘೋಷಿಸಲಾಯಿತು? ಈ ಪ್ರಶ್ನೆಯನ್ನ ಸುಮಾರು ಸಾರಿ ಪ್ರಶ್ನೆಯನ್ನು ಈಗ ಸ್ಪರ್ಧಾ ಒಂದು ಪರೀಕ್ಷೆಯಲ್ಲಿ ಕೇಳಿದ್ರು, ಸುಮಾರು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳಿದ್ದಾರೆ ಇದನ್ನು. ಯಾದಗಿರಿ ಜಿಲ್ಲೆ ಹೊಸ ಜಿಲ್ಲೆಯಾಗಿ ಯಾವ ವರ್ಷ ಘೋಷಿಸಲಾಯಿತು ಅಂತೇಳಿ. ಎಸ್, ಆಯ್ಕೆ ನಿಮ್ಗೆಲ್ಲರೂ ನೋಡ್ತಾ ಇದ್ದೀರಾ. ಮೊದಲನೇ ಆಯ್ಕೆ ಏನಿದೆ ಅಂತ ಹೇಳಿದ್ರೆ 2005, 2007, 2009. ಯಾವುದು ಸರಿಯಾದಂಥ ಉತ್ತರ ಇದರಲ್ಲಿ? 2009ರಲ್ಲಿ ಯಾದಗಿರಿ ಜಿಲ್ಲೆಯನ್ನು ಏನು ಮಾಡಿದ್ವಿ ನಾವು? ಹೊಸ ಜಿಲ್ಲೆಯನ್ನಾಗಿ ಕರ್ನಾಟಕ ಸರ್ಕಾರ ನೇಮಕ ಮಾಡಿತು. ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನು ನೋಡೋಣ, ಏನಿದೆ ಅಂತೇಳಿ. ಸೈಲೆಂಟ್ ಇರ್ಬೇಕಮ್ಮ, ಮಾತಾಡಬಾರ್ದು, ಕ್ಲಾಸ್ ನಡೀತಾ ಇದೆ ನೋಡ್ರಿ. ನೆಕ್ಸ್ಟ್ ಏನಿದೆ? ಯಾದಗಿರಿ ಜಿಲ್ಲೆಗೆ ಡ್ಯಾಶ್ ನಾಡು ಅಥವಾ ಯಾವ ನಾಡು ಎಂದು ಕರೆಯಲಾಗುತ್ತದೆ? ಯಾದಗಿರಿ ಜಿಲ್ಲೆಯನ್ನ ಬೆಳ್ಳಿಯ ನಾಡು ಅಂತ ಕರಿತೀವಾ, ಏನು ಗಗನದ ನಾಡು ಅಂತ ಕರಿತೀವಾ, ರಾಯಲ್ ನಾಡು ಅಂತ ಕರಿತೀವ, ಅಥವಾ ಪಡ್ಡೆ ದೊಡ್ಡ ನಾಡು ಅಂತೇಳಿ ಕರಿತೀವಿ? ಯಾದಗಿರಿ ಜಿಲ್ಲೆಯನ್ನ ನಾವೇನಂದ್ರ ಪಡ್ಡೆ ದೊಡ್ಡ ನಾಡು ಅಂತೇಳಿ ಕರಿತೀವಿ. ಯಾದಗಿರಿ ಜಿಲ್ಲೆಯನ್ನ ಪಡ್ಡೆ ದೊಡ್ಡ ನಾಡು ಅಂತೇಳಿ ಕರಿತೀವಿ. ಓಕೆ, ಮುಂದಿನ ಪ್ರಶ್ನೆ ಏನಿದೆ ಅಂತೇಳಿ ನೋಡೋಣ. ಮುಂದಿನ ಪ್ರಶ್ನೆ ಏನಿದೆ? ಯಾದಗಿರಿ ಜಿಲ್ಲೆಯ ಮುಖ್ಯ ನದಿ ಯಾವುದು? ಯಾದಗಿರಿ ಜಿಲ್ಲೆಗೆ ಸಂಬಂಧಪಟ್ಟಂಥ ನದಿ ಯಾವುದು? ಕಾವೇರಿ ನದಿನ, ತುಂಗಭದ್ರಾ ನದಿನ, ಅಥವಾ ಕೃಷ್ಣಾ ನದಿನ, ಶರಾವತಿ ನದಿನ? ಯಾವುದು ಯಾದಗಿರಿ ಜಿಲ್ಲೆಗೆ ಬಹಳಷ್ಟು ಪ್ರಮುಖವಾದಂಥ ನದಿ ಯಾವುದು ಅಂತ ಹೇಳಿದ್ರೆ ಅದು ಕೃಷ್ಣಾ ನದಿ ಯಾದಗಿರಿ ಜಿಲ್ಲೆಗೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಮುಖವಾದ ನದಿಯಾಗಿದೆ. ನೆಕ್ಸ್ಟು ಮುಂದಿನ ಪ್ರಶ್ನೆಗೆ ನೋಡೋಣ. ಐದನೇ ಪ್ರಶ್ನೆ ಏನಿದೆ ಅಂತೇಳಿ ನೋಡೋಣ.
ಯಾದಗಿರಿ ಜಿಲ್ಲೆಯ ಪ್ರಮುಖ ಪುರಾತನ ಸ್ಥಳ ಯಾವುದು? ಬಾದಾಮಿ. ಬಾದಾಮಿ ಬರಂಗಿಲ್ಲ ಅದರಲ್ಲಿ, ಬಾದಾಮಿ ಯಾದಗಿರಿ ಜಿಲ್ಲೆಯಲ್ಲಿ ಇಲ್ಲ. ಸವಣೂರು ಅದು ಇಲ್ಲ. ಆಮೇಲೆ ನೆಕ್ಸ್ಟು ಸನ್ನೂರು ಅದು ಇಲ್ಲ. ಸುರಪುರ ಇದೆ. ಸುರಪುರ ಏನಿದೆಯಲ್ಲ, ಯಾದಗಿರಿ ಜಿಲ್ಲೆಯಲ್ಲಿ ಕಂಡು ಬರತಕ್ಕಂಥ ಪ್ರಮುಖವಾದ ಸ್ಥಳ ಸುರಪುರ. ಓಕೆ, ಹಾಗಾಗಿ ಆಯ್ಕೆ ಡಿ ಸರಿಯಾದಂಥದ್ದು. ಮುಂದಿನ ಪ್ರಶ್ನೆ, ಆರನೇ ಪ್ರಶ್ನೆಗೆ ಹೋಗೋಣ ವಿದ್ಯಾರ್ಥಿಗಳೇ. ಏನಿದೆ ನೋಡ್ರಿ. ಎಸ್, ಆರನೇ ಪ್ರಶ್ನೆಗೆ ಏನಿದೆ? ಯಾದಗಿರಿ ಜಿಲ್ಲೆಗೆ ಉತ್ತರದಿಂದ ಅಂದ್ರೆ ಉತ್ತರ ದಿಕ್ಕಿನಿಂದ ಹೊಂದಿರುವ ಜಿಲ್ಲೆ ಯಾವುದು? ಅಂದರೆ ಯಾದಗಿರಿ ಜಿಲ್ಲೆಯ ಉತ್ತರಕ್ಕೆ ಯಾವ ಜಿಲ್ಲೆ ಕಂಡು ಬರುತ್ತಾ? ಬೀದರ್ ಕಂಡು ಬರುತ್ತಾ, ಅಥವಾ ಬಳ್ಳಾರಿ ಇದೆನಾ, ಬಿಜಾಪುರ ಇದೆನಾ, ಕಲಬುರಗಿ ಇದೆನಾ? ಆತ್ಮೀಯ ವಿದ್ಯಾರ್ಥಿಗಳು, ನಿಮ್ಗೆಲ್ರಿಗೂ ಗೊತ್ತಿರುತ್ತಾ, ಕಲಬುರಗಿ ಜಿಲ್ಲೆ ಏನಿದೆಯಲ್ಲ, ಕಲಬುರಗಿ ಅಂತ ಇವಾಗ ಆಗಿದೆ. ಮೊದಲು ಇದನ್ನೆಲ್ಲ ಒಟ್ಟು ಏನಂತ ಕರಿತಿದ್ರು? ಗುಲ್ಬರ್ಗ ಅಂತೇಳಿ ಕರಿತಿದ್ರು. ಇವಾಗ ಕಲಬುರಗಿ ಅಂತ ಹೇಳ್ತಾರೆ. ಈ ಕಲಬುರಗಿ ಜಿಲ್ಲೆ ಯಾದಗಿರಿ ಜಿಲ್ಲೆಯ ಉತ್ತರ ದಿಕ್ಕಿಗೆ ಕಂಡು ಬರುತ್ತಾ. ಆಯ್ಕೆ ಡಿ ಸರಿಯಾದಂಥ ಉತ್ತರ. ಮುಂದಿನ ಪ್ರಶ್ನೆ ನೋಡೋಣ, ಏಳನೇ ಪ್ರಶ್ನೆ ಇವತ್ತಿನ ತರಗತಿಯಲ್ಲಿ. ಯಾದಗಿರಿ ಜಿಲ್ಲೆ ಯಾವ ವಿಭಾಗಕ್ಕೆ ಸೇರಿದೆ? ಈಗ ಕರ್ನಾಟಕವನ್ನು ಆಡಳಿತ ದೃಷ್ಟಿಕೋನ ಇಟ್ಕೊಂಡು ಬೆಂಗಳೂರು, ಮೈಸೂರು, ಗುಲ್ಬರ್ಗ ಎಂದು ಈ ಥರ ನಾಲ್ಕು ಭಾಗಗಳನ್ನಾಗಿ ಡಿವೈಡ್ ಮಾಡ್ಯಾರ ಕರ್ನಾಟಕವನ್ನು ಆಡಳಿತದ ಒಂದು ದೃಷ್ಟಿಕೋನಕ್ಕೆ ಅನುಗುಣವಾಗಿ. ಮೈಸೂರು ವಿಭಾಗ, ಬೆಂಗಳೂರು ವಿಭಾಗ, ಕಲಬುರಗಿ ವಿಭಾಗ, ಬೆಳಗಾವಿ. ಎಸ್, ಯಾದಗಿರಿ ಜಿಲ್ಲೆ ಬರೋದು ಎಲ್ಲಿ ಅಂತ ಹೇಳಿದ್ರೆ ಇದು ಕಲಬುರಗಿ ವಿಭಾಗಕ್ಕೆ ಸಂಬಂಧಪಟ್ಟಿದೆ. ಕಲಬುರಗಿ ವಿಭಾಗಕ್ಕೆ ಸಂಬಂಧಪಟ್ಟಿದೆ. ಮುಂದಿನ ಪ್ರಶ್ನೆಗೆ ನೋಡೋಣ. ಏನಿದೆ ಎಂಟನೇ ಪ್ರಶ್ನೆ ಇವತ್ತಿನ ತರಗತಿಯಲ್ಲಿ? ಸುರಪುರ ರಾಜವಂಶದ ಪ್ರಸಿದ್ಧ ರಾಜ ಯಾರಾಗಿದ್ದರು? ಕೆಂಪೇಗೌಡ, ಶ್ರೀ ವಿದ್ಯಾರಣ್ಯ, ರಾಜ ವೆಂಕಟಪ್ಪ ನಾಯಕ, ಕೃಷ್ಣದೇವರಾಯ. ಎಸ್, ನಿಮ್ಗೆಲ್ರಿಗೂ ಗೊತ್ತಿದೆ ಮಕ್ಕಳೇ, ರಾಜ ವೆಂಕಟಪ್ಪ ನಾಯಕ ಎಂಬುವವರು ಈ ಒಂದು ಸುರಪುರ ರಾಜವಂಶದ ಪ್ರಸಿದ್ಧ ಅರಸ, ಪ್ರಸಿದ್ಧ ದೊರೆ ಅಂತೇಳಿ ಹೇಳ್ಬೋದು. ಆಯ್ಕೆ ಸಿ ಸರಿಯಾದಂಥ ಉತ್ತರ. ಎಸ್, ಇವತ್ತಿನ ತರಗತಿಯಲ್ಲಿ ಒಂಬತ್ತನೇ ಪ್ರಶ್ನೆ, ಯಾದಗಿರಿ ಜಿಲ್ಲೆಯ ಆರ್ಥಿಕತೆಯ ಪ್ರಮುಖ ಅವಲಂಬನೆ ಯಾವುದಾಗಿತ್ತು? ಯಾದಗಿರಿ ಜಿಲ್ಲೆಯಲ್ಲಿ ಕೈಗಾರಿಕೆ ಮಾಡ್ತಾರಾ, ಅಥವಾ ಮಾಹಿತಿ ತಂತ್ರಜ್ಞಾನ ಇದೆನಾ, ಕೃಷಿ ಇದೆನಾ, ವ್ಯಾಪಾರ ಯಾವುದು? ಯಾದಗಿರಿ ಜಿಲ್ಲೆಯಲ್ಲಿ ಪ್ರಮುಖವಾಗಿ ಏನಂತ ಹೇಳಿದ್ರೆ ಇದು ಕೈಗಾರಿಕೆಗೂ ಸಂಬಂಧಪಟ್ಟಿಲ್ಲ, ಮಾಹಿತಿ ತಂತ್ರಜ್ಞಾನ ಕೂಡ ಇಲ್ಲ. ಇಲ್ಲಿ ಏನಿದೆ ಅಂತ ಹೇಳಿದ್ರೆ ಕೃಷಿ ಮಾಡ್ತಾರೆ ಇಲ್ಲೆಲ್ಲ ಜನ. ವ್ಯಾಪಾರ ಕೂಡ ಅಂತ ದೊಡ್ಡ ವಾಣಿಜ್ಯ ನಗರಿ ಅಲ್ಲ ಅದು, ಕೃಷಿಗೆ ಸಂಬಂಧಪಟ್ಟಂಥ ಜಿಲ್ಲೆ ಯಾದಗಿರಿ ಜಿಲ್ಲೆ. ಓಕೆ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ಕೊನೆಯ ಪ್ರಶ್ನೆ ಏನಿದೆ ಅಂತೇಳಿ ನೋಡೋಣ. ಯಾದಗಿರಿ ಜಿಲ್ಲೆಯ ಪ್ರಮುಖ ಬೆಳೆ ಯಾವುದು? ಅಲ್ಲಿ ಜಾಸ್ತಿ ಯಾವುದನ್ನು ಬೆಳೀತಾರೆ ಬೆಳೆ ಯಾದಗಿರಿ ಜಿಲ್ಲೆಯಲ್ಲಿ? ಹೆಂಗೆ ಗೋಧಿ ಬೆಳೀತಾರ, ಭತ್ತ ಬೆಳೀತಾರ, ಜೋಳ ಬೆಳೀತಾರ ಅಥವಾ ಬಾದಾಮಿ? ಯಾವುದಂತ ಹೇಳಿದ್ರ ಯಾದಗಿರಿ ಜಿಲ್ಲೆಯಲ್ಲಿ ಜೋಳ ಬೆಳೀತಾರೆ. ಪ್ರಮುಖವಾಗಿ ಬೆಳೀತಕ್ಕಂಥ ಬೆಳೆ ಯಾವುದಂತ ಹೇಳಿದ್ರ ಜೋಳ ಯಾದಗಿರಿ ಜಿಲ್ಲೆಯಲ್ಲಿ ಬೆಳೀತಕ್ಕಂಥ ಪ್ರಮುಖವಾದ ಬೆಳೆ. ಓಕೆ ವಿದ್ಯಾರ್ಥಿಗಳೇ ಹಾಗೂ ಸ್ಪರ್ಧಾ ಮಿತ್ರರೇ, ಇವತ್ತಿನ ಒಂದು ಯಾದಗಿರಿ ಜಿಲ್ಲೆಗೆ ಸಂಬಂಧಪಟ್ಟಂಥ ತರಗತಿ ನಿಮಗೆಲ್ರಿಗೂ ಭಾಳಷ್ಟು ಉಪಯುಕ್ತ ಆಗಿತ್ತು ಅಂತೇಳಿ ಭಾವಿಸ್ತಾ ಈ ಒಂದು ನನ್ನ ತರಗತಿಯನ್ನು ಮುಗಿಸ್ತಿದ್ದೀನಿ. ಎಲ್ರಿಗೂ ನಮಸ್ಕಾರ.